ಕರೀತಾ ಇದೆ ಧಾರವಾಡದ ಕೃಷಿ ಮೇಳ. ರೈತರನ್ನ ಉತ್ತೇಜಿಸಲಿಕ್ಕೆ ಆರಂಭವಾಗಿದೆ ಬೃಹತ್ ಕೃಷಿ ಮೇಳ ಇದು. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೀತಾ ಇರುವಂಥ ಕೃಷಿ ಮೇಳ ಇದು. ಕೃಷಿ ಮೇಳದಲ್ಲಿ ಗಮನ ಸೆಳೀತಾ ಇದ್ದಾವೆ ಜಾನುಗಾರ ಜಾನುವಾರುಗಳ ಮೇಳ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ರೈತರೆಲ್ಲ ಹರಿದು ಬರ್ತಾ ಇದ್ದಾರೆ. ಕೃಷಿ ಮೇಳದಲ್ಲಿ ವಿವಿಧ ಜಾನುವಾರುಗಳ ಪ್ರದರ್ಶನ ಆಗ್ತಾ ಇದೆ, ಮಾರಾಟವೂ ಆಗ್ತಾ ಇದೆ.
ನಾವು ಗದಗ ಜಿಲ್ಲೆ ರೋಣ ತಾಲೂಕು ಮಲ್ಲಾಪುರ ಗ್ರಾಮದಿಂದ ಆಗಮಿಸಿದ್ದು. ನಮ್ಮ ಹೆಸರು ನಾಗಪ್ಪ ಬೆಳ್ಕೊಪ್ಪದ ಅಂತೇಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ನಾವು. ಇವತ್ತಿನ ದಿವಸ ಕೃಷಿ ಮೇಳದಲ್ಲಿ ಸಾಕಷ್ಟು ಜಾನುವಾರುಗಳು, ಅನೇಕ ತಳಿಯ ಈ ಒಂದು ಎಮ್ಮೆಗಳಿರ್ಬೋದು, ಆಮೇಲೆ ಎತ್ತಿರು, ಆಮೇಲೆ ಹೋರಿಗಳಿರ್ಬೋದು, ಈ ಎಲ್ಲ ಒಂದು ಪ್ರಾಣಿಗಳ ಒಂದು ಪ್ರದರ್ಶನ ಬಹಳ ನೋಡಿದರೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ.
ಹೋಗ್ಬಿಡಾತ ಬರ್ತಾಳದ, ನೀ ಯಾಕೆ ಮುಂದೆ ಹೋಗ್ತೀರಿ?
ಅಷ್ಟೇ ಅಲ್ಲ, ಕೋಳಿ ಫಾರ್ಮ್ಗಳು ಕೂಡ ವಿವಿಧ ಜಾತಿಯ ಹಾಗೂ ನಾಯಿ, ಆಮೇಲೆ ಸಾಕ್ತಕ್ಕಂಥ ಎಲ್ಲ ಪ್ರಾಣಿಗಳ ಬಗ್ಗೆಯೂ ಇವತ್ತು ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ಈ ಪ್ರದರ್ಶನವನ್ನು ನೋಡಿದರೆ ನಮಗೆ ಬಹಳ ಸಂತೋಷವಾಗ್ತದೆ. ಪ್ರತಿ ವರ್ಷ ಹೆಚ್ಚು ಹೆಚ್ಚು ಈ ಪ್ರದರ್ಶನಗಳು ಮಾಡಬೇಕು. ಹಾಗೆ ಕೃಷಿ ಮೇಳಕ್ಕೆ ಬಂದಂಥ ಎಲ್ಲ ಪ್ರದರ್ಶಕರು ಸಹಕಾರದಿಂದ ಇಲ್ಲಿ, ಯಾಕಂದ್ರೆ ಬಹಳ ಗಲಾಟೆ ಆಗ್ತಿರ್ತೈತಿ, ಆ ಗಲಾಟೆಗಳನ್ನು ಸಹಕರಿಸಿಕೊಂಡು ನಾವೆಲ್ಲ ವಿಶ್ವವಿದ್ಯಾಲಯದಲ್ಲಿ ನಡೀತಕ್ಕಂಥ ಎಲ್ಲ ಪ್ರದರ್ಶನಗಳ ಪ್ರಾಣಿಗಳ ಬಗ್ಗೆ ಬಹಳ ನಾವು ಹೇಳ್ಕೊಳ್ತಕ್ಕಂಥದ್ದು. ಯಾಕಂದರೆ ಈ ಪ್ರಾಣಿಗಳನ್ನ ನಾವು ನೋಡಿದರೆ ಇಲ್ಲಿ ಪ್ರಾಣಿಗಳನ್ನು ಇಲ್ಲಾಂದರೆ ಈ ಎಮ್ಮೆ ಇರ್ಬೋದು, ಕೋಣ, ಆಮೇಲೆ ಹೋರಿ ತಳಿಗಳು, ಆಮೇಲೆ
ಸರ್, ಯಾವ ರೀತಿ ಪ್ರಾಣಿಗಳು ನೋಡಿದ್ರಿ ಇಲ್ಲಿ?
ಜರ್ಸಿ ಆಕಳ. ನಾಯಿ.
ಜರ್ಸಿ ಆಕಳುಗಳನ್ನ ನೋಡೋದು, ಅಂದರೆ ಹೈನುಗಾರಿಕೆ ಇರ್ತಕ್ಕಂಥವುಗಳು, ಆಮೇಲೆ ಕೋಳಿ ಫಾರ್ಮಲ್ಲಿ ಇರ್ತಕ್ಕಂಥ ನಾನಾ ವಿವಿಧ ಜಾತಿಯ ಕೋಳಿ ಫಾ ಕೋಳಿಗಳನ್ನು ನಾವು ನೋಡಿದ್ದೇವೆ. ಆಮೇಲೆ ಇದೇನಾಗ್ತಾ ಇರ್ತದಂದರೆ, ಒಬ್ಬ ಸಾಮಾನ್ಯ ಮನುಷ್ಯನು ಆ ಒಂದು ಫಾರ್ಮ್ನಿಂದ ಒಂದು ಸ್ವಯಂ ಉದ್ಯೋಗವನ್ನು ಮಾಡಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥ ಒಂದು ವಿಷಯವಾಗಿದೆ.
ಸರ್, ಇದರಿಂದ ಏನು ಅರ್ಥ ಆಗತ್ತೆ ಅಂತ ನಿಮ್ಗೆ? ನಿಮ್ಮ.
ಇಲ್ಲಿ ಅಗ್ರಿಕಲ್ಚರ್ ಡ್ಯೂಟಿ ಮಾಡ್ತೇನೆ ರೀ. ಈಗ ಸರ, ಈಗ ಇದು ಮೂರು ಸತಿ ಮೇವು ಹಾಕ್ತೇವೆ ರೀ. ಮೂರು ಸತಿ ಮೇವು, ಮೂರು ಸತಿ ನೀರು ಗೀರು ಕುಡಿಸಿ ಮತ್ತು ಸ್ವಲ್ಪ ವಾಕಿಂಗ್ ಅದು ಮಾಡಿಸ್ತೀವಿ ರೀ. ಕೋಣಕ್ಕೆ ರೀ. ಪ್ರದರ್ಶನ ರೀ. ಈಗ ಜಾತಿ ತಳಿ ತೋರ್ಸಕಂತ ಇಟ್ಟಿವಿ ಸರ್ ನಾವು ಎಲ್ಲರೂ. ಜಾತಿ ತಳಿ, ಹಾಂ, ಜಾತಿ ಪ ತಳಿ ಎಲ್ಲ ತೋರಿಸ್ತೀವಿ ರೀ. ಯಾವ್ಯಾವ ಜಾತಿ ಹಾಲು ಎಷ್ಟು ಕೊಡ್ತಾವೆ ಹಾಗೆ ತೋರಿಸ್ತೀವಿ ಅದ್ರ ಬಗ್ಗೆ ರೀ. ಹಾಂ, ಹೈನುಗಾರಿಕೆ ಉದ್ದೇಶನ ಗೊತ್ತೇವೆ. ಪ್ರದರ್ಶನ ಅಂದ್ರೆ ಒಂದು ಸುಮಾರು ಐ ಐವತ್ತು ಎಪ್ಪತ್ತೈದು ವರ್ಷ ನಡೆಯತೈತೆ ಹಂಗೆ ಇರ್ಬೋದು ರೀ. ನಮ್ಗೆ ಅಷ್ಟು ಗೊತ್ತಿಲ್ಲ ರೀ. ಹಾಂ, ಪ್ರತಿ ವರ್ಷ ಮಾಡ್ತೀವಿ, ಇದು ಬರ್ತೀವಿ ನಾವು. ಏನು ರೀ?
ಎಷ್ಟು ತಳಿಯು ಇದನ್ನ ತೊಗೊಂಬಂದಿರ್ತೀರಿ?
ಈಗ ನಾವು ಒಂದು ಏಳೆಂಟು ತ ಏಳೆಂಟು ತಳಿ ಅದಾವ್ರಿ ಸರ್ ನಮ್ಗೆ ಎಲ್ಲ ತೋರ್ಸಕ್ಕೆ ತಂದಿರ್ತೀವಿ.